ಹವಾಲ್ದಾರ್ ಜಿ ಡಿ ಕುಮಾರ್ ನಾಯಕಾರ್. ನಾನು ಭಾರತ್ ತಿಬ್ಬತ್ ಸೀಮಾ ಪೊಲೀಸ್ ಬಲ್ ಅಂದ್ರೆ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸಲ್ಲಿ ಇಪ್ಪತ್ತೊಂದು ವರ್ಷ ನಾಲ್ಕು ತಿಂಗಳು ಸೇವೆ ಸಲ್ಲಿಸಿ ತಿರ್ಗಾ ನನ್ನ ರಾಜ್ಯ ತಾಯ್ನಾಡಿಗೆ ತೆರಳಿದ್ದೀನಿ. ನಾನು ಕೊನೆಯಲ್ಲಿ ಡ್ಯೂಟಿ ಮಾಡಿದ್ದು ಸ್ಟಾರ್ಟಿಂಗ್ ಡ್ಯೂಟಿಯಲ್ಲಿ ಹರಿಯಾಣ ಅಂತ ಹೇಳಿ ಬಿ ಟಿ ಸಿ ಭಾನು, ಅದು ಹರಿಯಾಣ ಡಿಸ್ಟಿಕ್ಕು. ಅಲ್ಲಿ ಮೂರು ಒಂದು ವರ್ಷ ಟ್ರೈನಿಂಗ್ ತೊಗೊಂಡು ತಿರ್ಗಾ ಅಲ್ಲಿಂದ ನಾನು ಉಧಂಪುರ್, ಜಮ್ಮು ಕಾಶ್ಮೀರ್ ಉಧಂಪುರಲ್ಲಿ ಆರು ತಿಂಗಳು ಡ್ಯೂಟಿ ಮಾಡಿದೆ. ತಿರ್ಗಾ ನನಗೆ ರೀಪೋಸ್ಟ್ ಆಯಿತು. ಪೋಸ್ಟಲ್ಲಿ ತಿರ್ಗಾ ಕುಲ್ಲು ಬಾರ್ಡ್ರ್ ಬೆಟಲ್ಲಿ ಚೀನಾ ಬಾರ್ಡ್ರ್ ಅಂತ ಹೇಳ್ತಾರೆ, ಕುಲ್ಲು ಹಿಮಾಚಲ್ ಪ್ರದೇಶ್ ಚೀನಾ ಬಾರ್ಡ್ರಲ್ಲಿ ಮೂರುವರೆ ವರ್ಷ, ಮೂರು ವರ್ಷ ಏಳು ತಿಂಗಳು ಹನ್ನೆರಡು ದಿನ ಅಲ್ಲಿ ಡ್ಯೂಟಿ ಡ್ಯೂಟಿ ಸಲ್ಲಿಸಿದೆ. ತಿರ್ಗಾ ಅಲ್ಲಿಂದ ನಾನು ಅರುಣಾಚಲ್ ಪ್ರದೇಶ್ ತವಾಂಗ್ ಅಂತ ಹೇಳಿ, ಅದು ಚೀನಾ ಬಾರ್ಡ್ರೆ. ಇಂಡೋ ಟಿಬೆಟಿಯನ್ ಜಾಸ್ತಿ ಇರೋದು ಚೀನಾ ಬಾರ್ಡ್ರಲ್ಲಿ. ನನಗೆ ಹೆಮ್ಮೆ ಆಗ್ತಿದೆ ಪ್ಯಾರಾಮಿಲಿಟ್ರಿ ಫೋರ್ಸಲ್ಲಿ ಮತ್ತು ಈ ಕೆಲಸಕ್ಕೆ ಸೇರಿದ್ದು. ಇನ್ನೂ ತಿರ್ಗಾ ನಮಗಷ್ಟು ವರ್ಷ ಅಂತ ಇಲ್ಲ, ನಾವು ಅರವತ್ತು ವರ್ಷದವರೆಗೂ ಮಾಡ್ಬೋದು. ಆದರೆ ನನಗೆ ಇಂಜುರಿ ಆಗಿದ್ರ ಕಡೆಯಿಂದ ನಾನು ಸೇವೆ ಸಲ್ಲಿಸಿ ತಿರ್ಗಾ ಬಂದೆ. ಅಲ್ಲಿಂದ ನಾನು ತಿರ್ಗಾ ನನ್ನ ತಮಿಳ್ನಾಡಿಗೆ ಟ್ರೈನಿಂಗ್ ಸೆಂಟ್ರಲ್ಲಿ ಪಿ ಟಿ ಮಾಸ್ಟ್ರು ಅಂದರೆ ಪಿ ಟಿ ಎ ಅಂತ ಹೇಳ್ತಾರೆ, ಪಿ ಟಿ ಮಾಸ್ಟ್ರಾಗಿ ಬಂದೆ. ಮೂರು ವರ್ಷ ಅಲ್ಲ, ಮೂರು ಮೂರು ವರ್ಷ ಒಂಬತ್ತು ತಿಂಗಳು ಸೇವೆ ಸಲ್ಲಿಸಿದೆ. ಅಲ್ಲಿಂದ ತಿರ್ಗಾ ನನಗೆ ಅರುಣಾಚಲ್ ಪ್ರದೇಶ ಅಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ತಿರ್ಗಾ ನನಗೆ ಉತ್ತರಾಖಂಡ್, ಅದು ಚೀನಾ ಬಾರ್ಡ್ರೆ. ಜಾಸ್ತಿ ನಾನು ಸೇವೆ ಸಲ್ಲಿಸಿದ್ದು ಚೀನಾ ಬಾರ್ಡ್ರಲ್ಲಿ. ಲಾಸ್ಟಿಗೆ ನಾನು ಜಮ್ಮು ಕಾಶ್ಮೀರ ಅಮರ್ನಾಥ್ ಯಾತ್ರಾ ಡ್ಯೂಟಿಯಿಂದ ಇಪ್ಪತ್ತೆರಡು ಆಗಸ್ಟ್ ಹದಿನಾರನೇ ತಾರೀಕು ಡ್ಯೂಟಿ ಮುಗಿಸ್ಕೊಂಡು ವಾಪಸ್ ತೆರಳಬೇಕಾದ್ರೆ ನಮ್ಮ ಗಾಡಿ ದುರಂತದ ಕಾರಣದಿಂದ ಸುಮಾರು ಆರುನೂರು ಏಳ್ನೂರು ಅಡಿ ಎತ್ತರದಿಂದ ಗಾಡಿ ಪಲ್ಟಿ ಆಯಿತು. ಅದರಲ್ಲಿ ಸುಮಾರು ಎಂಟು ಒಂಬತ್ತು ಜನ ಡೆತ್ ಆದರು. ನಮ್ಮ ಅದೃಷ್ಟ, ನನ್ನ ತಾಯಿ ಆಶೀರ್ವಾದ, ಈ ಭಾರತ ಮಾತೆ ಆಶೀರ್ವಾದ ಮತ್ತು ದೇವರ ಅನುಕಂಪದಿಂದ ಉಳಿದು ಬಂದಿದ್ದೀನಿ. ನನಗೂ ಅದೊಂದು ಸಂತೋಷ. ಮತ್ತು ತಿರ್ಗಾ ನಾನು ನಮ್ಮ ಊರಿನ ಜನರು ನನಗೆ ಅದ್ಧೂರಿಯಾಗಿ ಸನ್ಮಾನ ಮಾಡಿದರು. ಶಿವಮೊಗ್ಗ ರೋಟ್ರಿ ಕ್ಲಬ್ನವರು ನನಗೆ ಸನ್ಮಾನ ಮಾಡಿದರು. ತುಂಬ ಹೆಮ್ಮೆ. ನನ್ನಿಂದನೂ ಈ ದೇಶ ಸೇವೆಗಂತ ಅಣ್ಣರಿದ್ದರು. ಒಂದು ಒಂದು ವರ್ಷ ಒಂಬತ್ತು ತಿಂಗಳು ಮುಂಚೆ ಅವರು ರಿಟೈರ್ಡ್ ಆಗಿ ಬಂದರು. ಅವರು ದೇಶ ದೇಶ ಸೇವೆ ಮಾಡಿ ಬಂದರು. ನಾನು ನಾನು ಕೂಡ ಮಾಡಿದ್ದೀನಿ. ನನಗೆ ತುಂಬ ಸಂತೋಷ ಆಗ್ತಿದೆ, ಯಾಕಂದರೆ ನನ್ನ ತಾಯ್ನಾಡಿಗೆ ಮತ್ತೆ ತೆರಳಿದ್ದೀನಿ ಅಂತ ಹೇಳಿ. ಹಾಗೂ ಜನತೆಗೆ ಹೇಳೋದಷ್ಟೇ, ಎಲ್ಲರೂ ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ. ಎಲ್ಲರೂ ಈ ಮಿಲಿಟ್ರಿಗೆ ಸೇರ್ರಿ, ಜಾಯ್ನಿಂಗ್ ಆಗಿರಿ, ದೇಶ ಸೇವೆ ಮಾಡಿರಿ. ಹೆತ್ತವ್ರ ಸೇವೆ ಮಾಡೇ ಮಾಡ್ತೀವಿ, ದೇವ ಸೇವೆ ಮಾಡಿದರೆ ನಮಗೆ ಒಂಥರ ತೃಪ್ತಿ, ಏನೋ ಒಂಥರ. ಇವತ್ತು ನಾನು ನನ್ನ ದೇಶ ಸೇವೆ ಮುಗಿಸ್ಕೊಂಡು ಬರ್ತಿರೋ ಕಣ್ಣಲ್ಲಿ ನೀರು ಬಂತು, ಒಂಥರ ನೀ ದುಃಖ ಆಗ್ತಿದೆ, ಮತ್ತು ನನ್ನ ತಾಯ್ನಾಡಿಗೆ ಬರ್ತಿದೆ ಅನ್ನೋಂಥ ಸಂತೋಷನೂ ಆಗ್ತಿದೆ. ಈ ಥರ ಯಾವ ಸ ದುಃಖನ ವ್ಯಕ್ತಪಡಿಸ್ಬೇಕು ಅಥವಾ ಸಂತೋಷನ ಇದು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ನಾನು ತುಂಬ ಹೆಮ್ಮೆ ಹೆಮ್ಮೆ ಅನ್ನಿಸ್ತಿದ್ದೆ ನನಗೆ. ಭಾರತ್ ತಿಬ್ಬತ್ ಸೀಮಾ ಪೊಲೀಸ್ ಅಂತ ಜಾಯ್ನಿಂಗ್ ಆದ ಎರಡು ಸಾವಿರದ ಇಪ್ಪತ್ತೆರಡು ಹದಿನೆಂಟು ನವಂಬರಲ್ಲಿ. ಈಗ ಒಂದು ಒಂದು ಎರಡು ಸಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕಿಗೆ ನಾನು ನಿವೃತ್ತಿಯಾಗಿ ವಾಪಸ್ ಬರ್ತಿದ್ದೀನಿ. ಹಾಗೆ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಶಿವಮೊಗ್ಗ ತಾಲೂಕಿನಿಂದ ಅದ್ಧೂರಿ ಸ್ವಾಗತನೂ ಮಾಡ್ತಿದ್ದಾರೆ. ತುಂಬ ಹೆಮ್ಮೆ ಆಗ್ತಿದೆ ಸರ್.
ಕುಮಾರ್ ನಾಯ್ಕ್ ಅಂತೇಳಿ ಬೀರಿಂಕೆರೆ ಗ್ರಾ ಬೀರಿಂಕೆರೆ ಗ್ರಾಮದವರು. ಇವರು ಚಿಕ್ಕ ವಯಸ್ಸಲ್ಲಿ ಭಾಳ ಬಡತನ ಇತ್ತು. ಇವ್ರ ತಂದೆ ತಾಯಿ ಭಾಳ ಕಷ್ಟಪಟ್ಟು ಇವ್ರನ್ನ ಯೋ ಯೋಧನ್ ಮಾಡಿದರು. ಭಾಳ ಕಷ್ಟಪಟ್ಟು ಅಂದರೆ ಆ ಟೈಮಲ್ಲಿ ಎರಡು ಸಾವಿರದ ಎರಡರಲ್ಲಿ ತುಂಬ ಬರಗಾಲ, ಕೂಲಿನೂ ಸಿಗ್ತಿರ್ಲಿಲ್ಲ, ಕೆಲಸ ಹೋಗೋದೇ ಕಷ್ಟ ಇತ್ತು. ಆ ಟೈಮಲ್ಲಿ ಮಕ್ಕಳನ್ನ ಭಾಳ ಕಷ್ಟಪಟ್ಟು ಓದಿಸಿ ಇವತ್ತು ಬೀರಿಂಕೆರೆ ಗ್ರಾಮಕ್ಕೆ ಒಂದು ಆ, ಗೌರವ. ಅವ್ರ ಮನೆಯಲ್ಲಿ ಮೂರು ಜನ ಅಫಿಷಿಯಲ್ ಇದ್ದಾರೆ. ಮೂರು ಜ ಇಬ್ಬರು ಮಿಲ್ಟ್ರಿ ಸರ್ವೀಸ್ ಆಗಿದೆ, ಒಬ್ಬ ಫೈರ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ನಮ್ಮ ಗ್ರಾಮಕ್ಕೆ ಇವರಿಂದ ತುಂಬ ಗೌರವ ಬಂದಿದೆ. ಇವ್ರದ್ದು ಇವತ್ತು ರಿಟೈರ್ಡ್ ಆಗಿದೆ. ಇವತ್ತು ಇವರನ್ನು ನಾವು ತುಂಬ ಹೃದಯದಿಂದ ಬರ ಮಾಡ್ಕೊಳ್ತಾ ಇದ್ದೀವಿ. ಗ್ರಾಮದಲ್ಲಿ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಇವರು ಈ ಒಂದೂವರೆ ವರ್ಷದಿಂದ ಅನಂತ್ನಾಗ್ ಡಿಸ್ಟಿಕ್, ಜಮ್ಮು ಕಾಶ್ಮೀರ್ ಬಾರ್ಡ್ರಲ್ಲಿ ಅನಂತ್ನಾಗ್ ಡಿಸ್ಟಿಕ್ಕಲ್ಲಿ ಸೇವೆ ಮುಗಿಸಿ ರಿಟರ್ನ್ ಮನೆ ವಾಪಸ್ಸು ಅವ್ರ ಕ್ವಾರ್ಟರ್ಸಿಗೆ ಬರಬೇಕಾದ್ರೆ ಒಂದು ಅವ್ರ ಕೊನೆ ಬಸ್ಸು ಕಂದಕ ಕೂಳಿ ಅವತ್ತು ಅವನು ಸತ್ತ ಅಂತ ಜನ ಅಪ ಊರಲ್ಲಿ ಪ್ರಚಾರ ಆಯಿತು. ಅವನು ಬದುಕು ಬಂದಿದ್ದೆ ಪವಾಡ ಸದೃಶದಲ್ಲಿ ಬದುಕು ಬಂದರು. ಅವತ್ತು ಅಮಿತ್ ಶಾಜಿ, ಮೋದಿ ಅವರೆಲ್ಲ ಅವ್ರ ಹಾಸ್ಪಿಟ್ಲಿಗೆ ಭೇಟಿ ಮಾಡಿ ಅವನ್ನ ಬದುಕಿಸಿ, ಅವ್ರು ಬದುಕಿರೋದೇ ಒಂದು ಪವಾಡ. ಇವತ್ತು ಅವ್ನು ಬದುಕು ನೋಡ್ತಾ ಇದೀವಿ ಅಂದರೆ ನಮಗೆ ಸಂತೋಷದ ವಿಷಯ. ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ನಮ್ಮೂರಲ್ಲಿ ತುಂಬ ಎಲ್ಲ ಪ್ರತಿ ಮನೆಯಲ್ಲೂ ಭಾರಿ ನೀಟಾಗಿ ಹಬ್ಬದ ಥರ ಆಚರಣೆ ಮಾಡ್ತಿದ್ದಾರೆ. ಇಷ್ಟು ಹೇಳಿ ನಮ್ಮ ಮಾತು ಮುಗಿಸ್ತೀವಿ. ಜೈ ಹಿಂದ್. ನಮ್ಮ ಹೆಸರು ಬಸವರಾಜ್, ಬೀರಿಂಕೆರೆ ಗ್ರಾ ಮುಖಂಡರು, ಬೀರಿಂಕೆರೆ ಗ್ರಾಮಸ್ಥರು, ಬಿ ಬಿ ಜೆ ಪಿ ಮುಖಂಡರು.